ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತಲೇ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನಾನಿವತ್ತು ಈವ್ನಿಂಗ್ 5, 6 ಆಗಿ 6, 6:30ನೇ ಆಗಿಬಿಟ್ಟಿದೆ. ಸೊ ಮನೇಲಿ ಕುಕ್ಕಿಂಗ್ ಮಾಡೋಕ್ಕೆ ಬೋರ್ ಆಗ್ತಾಯಿತ್ತು. ಸರಿ, ಫುಡ್ ಶೀಟ್ಗೆ ಹೋಗಿ ತುಂಬ ದಿವಸ ಆಗಿತ್ತು. ನಮ್ಮ ಏರಿಯಾಯಿಂದ ಫುಡ್ ಶೀಟು ತುಂಬಾ ಹತ್ತಿರ ಆಗುತ್ತೆ, ಒಂದು 10 ಕಿಲೋಮೀಟರ್ಸ್ ಅಷ್ಟೇ ಆಗುತ್ತೆ. ಸರಿ, ಫುಡ್ ಶೀಟ್ಗೆ ಹೋಗಿ ಊಟ ಮಾಡ್ಕೊಂಡು ಬರೋಣ, ಅಲ್ಲಿ ಎಲ್ಲ ಥರ ವೆರೈಟಿ ಫುಡ್ ಸಿಗುತ್ತೆ ಅಂದ್ಬಿಟ್ಟು ಹೋಗಿದ್ವಿ. ನಾನು ಮತ್ತು ನನ್ನ ಹಸ್ಬೆಂಡು, ಹಸ್ಬೆಂಡ್ ಫ್ರೆಂಡು ಅಷ್ಟೇ ಜನ ಹೋಗಿದ್ವಿ. ಆ್ಯಕ್ಚುಲಿ ನಾವು ಫುಡ್ ಶೀಟ್ಗೆಲ್ಲ ಹೋಗೋದು ವೇಸ್ಟ್ ಅಂತಲೇ ಹೇಳ್ಬೋದು. ನಾವು ತಿನ್ನೋ ಫುಡ್ಗೆಲ್ಲ ಫುಡ್ ಶೀಟ್ಗೆ ಅಷ್ಟು ದೂರ ಹೋಗಿ ಟೈಮ್ ವೇಸ್ಟ್ ಮಾಡೋದು ನನಗೇನೋ ಅದು ಸರಿ ಅಂತ ಕಾಣಲಿಲ್ಲ. ಬಟ್ ಆದರೆ ಎಂಜಾಯ್ಮೆಂಟ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹೋಗಿದ್ವು ಫುಡ್ ಶೀಟ್ಗೆ. ಹೋಗ್ಬಿಟ್ಟು ದೋಸೆ ಮತ್ತು ನನ್ನ ಹಸ್ಬೆಂಡ್ ಫ್ರೆಂಡ್ಗೆ ಹೋಳಿಗೆ ಅಂದರೆ ತುಂಬ ಇಷ್ಟ. ಹೋಳಿಗೆಗೋಸ್ಕರ ಫುಡ್ ಶೀಟ್ಗೆ ಹೋಗಿದ್ದಾಯಿತು. ತುಂಬಾ ಚೆನ್ನಾಗಿರುತ್ತೆ, ಫ್ರೆಶ್ಶಾಗಿ ನಮ್ಮ ಕಣ್ಮುಂದೆನೇ ಮಾಡಿಕೊಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಫುಡ್ ಶೀಟ್ ಬಂದು ಗಾಂಧಿ ಬಜಾರ್ ಹತ್ರ ಎಲ್ಲೋ ಲೊಕೇಶನ್ ಬರುತ್ತೆ. ನಾನು ಲೊಕೇಶನ್ ಕೇಳಿಬಿಟ್ಟು ನಾನು ಹೇಳ್ತೀನಿ ನಿಮಗೆ. ತುಂಬಾ ಫುಡ್ ಸಿಗುತ್ತೆ, ವೆರೈಟಿ ಫುಡ್ಸ್ ಎಲ್ಲ ಸಿಗುತ್ತೆ. ಅವರೇ ಬೇಳೆ ಕಾಲದಲ್ಲಿ ಅವರೇ ಬೇಳೆ ಅಲ್ಲಿ ಏನೇನು ಮಾಡ್ಬೋದು ಕುಕ್ಕಿಂಗ್ ಐಟಮ್ಸು ಅದೆಲ್ಲ ಸಿಗುತ್ತೆ.
ತೋರ್ಸು ವಿಡಿಯೋಗೆ.
ನನಗೆ ಹೋಳಿಗೆ ಅಂದರೆ ಇಷ್ಟ, ಬಟ್ ತಿನ್ನಲಿಕ್ಕೆ ಹಲ್ಲು ಪ್ರಾಬ್ಲಮ್ ಇರೋದ್ರಿಂದ ಒಂದೇ ಒಂದು ಹೋಳಿಗೆ ತಿಂದೆ. ತುಂಬಾ ಇಷ್ಟ ಆಯಿತು. ಮನೆಗೆ ಪಾರ್ಸೆಲ್ ತೊಗೊಳ್ಳೋ ಅಷ್ಟು ಇಷ್ಟ ಆಯಿತು. ಮುಂಚೆ ಎಲ್ಲ ಈ 20 ರುಪಿ ಇರ್ತಿತ್ತು, ನಾವೇನೇ ತೊಗೊಂಡ್ರು 20 ರುಪಿಗೆ ಬಿಲ್ ಮಾಡ್ತಿದ್ರು. ಬಟ್ ಇವಾಗೆಲ್ಲ ತುಂಬ ಚೇಂಜ್ ಮಾಡಿಬಿಟ್ಟಿದ್ದಾರೆ. ಸರಿ ಅಂದ್ಬಿಟ್ಟು ತಿನ್ಕೊಂಡ್ವು, ಅಲ್ಲಿಂದ ಹೊರಟ್ವಿ. ಬರೋ ದಾರೀಲಿ ಒಂದು ಎರಡು ಟಾಪ್ ಕೂಡ ತೊಗೊಂಡೆ. ನಮ್ಮನೆಯವರು ಫುಟ್ಪಾತಲ್ಲೆಲ್ಲ ಕೊಡ್ಸೋದು ಕಮ್ಮಿ, ಬಟ್ ನಾನು ಹಠ ಮಾಡ್ತಿದ್ದೆ ಅಂದ್ಬಿಟ್ಟು ಕೊಡಿಸಿದ್ರು. ನನಗೇನೋ ತುಂಬಾ ಇಷ್ಟ ಆಯಿತು. ಟಾಪ್ಗಳು ಎತ್ಕೊಂಡು ಮನೆಗೆ ಹೊರಟ್ವಿ. ಟೈಮ್ ಆಗಲೇ 10 ಓ ಕ್ಲಾಕ್ ಆಗಿಬಿಟ್ಟಿತ್ತು. ಸರಿ, ನಾಳೆ ನನ್ನ ಹಸ್ಬೆಂಡ್ ಫ್ರೆಂಡ್ಗೆ ಫಸ್ಟ್ ಶಿಫ್ಟ್ ಇರುತ್ತೆ, ಮತ್ತು ಲೇಟ್ ಆಗೋದು ಬೇಡ ಅಂದ್ಬಿಟ್ಟು ಮನೆಗೆ ಬಂದ್ವಿ. ನೆಕ್ಸ್ಟ್ ಡೇಗೆ ನಾನು ಇದೇ ವ್ಲಾಗ್ನೇ ಕಂಟಿನ್ಯೂ ಮಾಡ್ತೀನಿ. ತುಂಬ ಚಿಕ್ಕದಾಗೋಯ್ತು ವಿಡಿಯೋ ಅಂದ್ಬಿಟ್ಟು ನೆಕ್ಸ್ಟ್ ಡೇಗೆ ನಾನು ಇದೇ ವಿಡಿಯೋನ ಕಂಟಿನ್ಯೂ ಮಾಡಿಕೊಂಡೆ.
ನಮಗೆಲ್ಲ ಬೆಳಗ್ಗೆನೆ ಡ್ಯೂಟಿ ಇತ್ತ.
ಅಂದಾಗ ನಾವು ಮನೇಲೇನು ಟಿಫನ್ ಮಾಡೋ ಅಷ್ಟು ಟೈಮ್ ಇರಲ್ಲ ನನಗೆ. ನಾನು ಅಷ್ಟು ಟೆನ್ಷನ್ ತೊಗೊಂಡು ಟಿಫನ್ ಮಾಡಲ್ಲ. ಸರಿ, ಮಧ್ಯಾಹ್ನಕ್ಕೆಲ್ಲ ಮನೆಗೆ ಬಂದುಬಿಡ್ತೀನಿ ಬೆಳಗ್ಗೆ ಬೇಗ ಹೋದಾಗ. ಸರಿ, ಮನೆಗೆ ಬಂದುಬಿಟ್ಟು ಟಿಫನ್ ಬದಲಿಗೆ ಲಂಚ್ನೇ ಪ್ರಿಪೇರ್ ಮಾಡಿದೆ. ಪರೋಟ ಮತ್ತು ಲೈಕ್ ಮಶ್ರೂಮ್ ಗ್ರೇವಿ ಮಾಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು ಟೇಸ್ಟ್ ಎಲ್ಲ. ನಾನು ನನ್ನ ಹಸ್ಬೆಂಡ್ಗೆ ಮಾಡಿಕೊಟ್ಟು ಮಶ್ರೂಮ್ ಗ್ರೇವಿ, ನಾನು ತಣ್ಣಗೆ ಒಂದು ಗ್ಲಾಸ್ ಮಜ್ಜಿಗೆ ತೊಗೊಂಡೆ. ನಾನು ಈ ಎರಡು ಟಾಪು ನಿನ್ನೆ ತಗೊಂಡಿದ್ದು ಫುಡ್ ಶೀಟಲ್ಲಿ. ನನಗೆ ಅದೇನಂತ ಗೊತ್ತಿಲ್ಲ, ಹೊಸ ಬಟ್ಟೆ ನೋಡಿದ ತಕ್ಷಣ ನನಗೆ ಹಳೆ ಬಟ್ಟೆ ಹಾಕ್ಬೇಕಂತ ಮನ್ಸು ಕೂಡ ಬರಲ್ಲ. ಸರಿ ಅಂದ್ಬಿಟ್ಟು ಇವಾಗ ಒಂದೇ ದಿವಸ ಎರಡು ಟಾಪ್ ಹಾಕಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ಅದೇ ಹೇಳಿದೆ ನನ್ನ ಹಸ್ಬೆಂಡ್ಗೆ, ನಾಳೆ ಮತ್ತೆ ಇನ್ನೂ ಎರಡು ಟಾಪ್ ಕೊಡಿಸಿ ಅಂತ ಕೇಳಿದೆ.
ನೆಕ್ಸ್ಟ್ ಡೇ ಕೂಡ ನಾನು ಇದೇ ವ್ಲಾಗ್ನೇ ಕಂಟಿನ್ಯೂ ಮಾಡಬೇಕಂತ ಅಂದ್ಕೊಂಡಿದ್ದೆ. ನನಗೆ ಹೆಲ್ತ್ ತುಂಬಾ ಅಪ್ಸೆಟ್ ಆಗೋಯಿತು. ಯುಗಾದಿ ಹಬ್ಬ ಕೂಡ ಕರೆಕ್ಟಾಗಿ ಮಾಡಲಿಕ್ಕಾಗಲಿಲ್ಲ. ತುಂಬಾ ಅಸಿಡಿಟಿ ಪ್ರಾಬ್ಲಮ್ ಆಗಿ ತುಂಬ ಸ್ಟಮಕ್ ಇನ್ಫೆಕ್ಷನ್ಸ್ ಎಲ್ಲ ಆಗೋಗ್ಬಿಟ್ಟಿತ್ತು. ಸೊ ಹಾಗಾಗಿ ಇದು ಅದಾದಮೇಲೆ 1 ವೀಕ್ ಆದಮೇಲೆ ಮಾಡಿರೋ ವ್ಲಾಗು ಇದು. ನನ್ನ ಹಸ್ಬೆಂಡು ಆ್ಯಕ್ಚುಲಿ ಆಂಧ್ರ ಎಲೆಕ್ಷನ್ ಡ್ಯೂಟಿಗೆ ಹೋಗಿದ್ದಾರೆ. ಅಲ್ಲಿ ಒಂಗಲ್ ಅಂತ ಒಂದು ತಾಲೂಕಲ್ಲಿ ಲೈಕ್ ಈ ಥರ ಬೀಚ್ ಇದೆಯಂತೆ. ನನಗೆ ವಿಡಿಯೋ ಮಾಡಿ ಕಳಿಸಿದ್ರು. ತುಂಬಾ ಇಷ್ಟ ಆಯಿತು ನನಗೆ. ಅಂದರೆ ಬೀಚು ವಿಡಿಯೋದಲ್ಲಿ ನೋಡಿದೆ, ವಿಡಿಯೋ ಕಾಲ್ ಕೂಡ ಮಾಡಿದರು, ತುಂಬ ಇಷ್ಟ ಆಯಿತು. ಯಾರಾದರೂ ಆಂಧ್ರ ಕಡೆ ಹೋದರೆ ಒಂಗಲ್ ಹೋಗಿ ಈ ಬೀಚ್ಗೆ ಹೋಗಿ. ಬೀಚ್ ಲೊಕೇಶನ್ ಕೂಡ ನಾನು ಹಾಕ್ತೀನಿ. ನಮ್ಮನೇಲಿ ಎಲೆಕ್ಷನ್ ಡ್ಯೂಟಿಗೆ ಅಂತ ಹೋದರೆ ಆ್ಯಕ್ಚುಲಿ ನಾವು ದುಡ್ಡು ದುಡಿಲಿಕ್ಕೆ ಅಂತಲೇ ಏನು ಹೋಗಿರಲ್ಲ. ಸೊ ಅದ್ರ ಜೊತೆಯಲ್ಲಿ ಎಂಜಾಯ್ಮೆಂಟ್ ಕೂಡ ಇರುತ್ತೆ. ಈ ಸರ್ತಿ ನಾನು ಮಿಸ್ ಆದೆ ಅನ್ನೋದೇ ನನಗೆ ತುಂಬ ಬೇಜಾರಾಗ್ತಾ ಇದೆ. ಏನೂ ಮಾಡೋಕ್ಕಾಗಲ್ಲ. ನನಗೆ ಹೆಲ್ತ್ ಚೆನ್ನಾಗಿದ್ದರೆ 100% ನಾನು ಅವ್ರ ಜೊತೆ ಹೋಗ್ತಿದ್ದೆ. ಸೊ ಹೆಲ್ತ್ ಚೆನ್ನಾಗಿಲ್ದೇ ಇರೋ ಕಾರಣ ಹೋಗಿಲ್ಲ. ಫ್ರೆಂಡ್ಸ್, ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾಕಂದರೆ ತುಂಬ ದಿವಸ ಆಗಿದೆ ವಿಡಿಯೋ ಮಾಡಿ. ನನಗೆ ಏನು ಅಂತ ತುಂಬ ಮರ್ತೋಗ್ಬಿಟ್ಟಿದೆ ವಿಡಿಯೋದಲ್ಲಿ. ಸೊ ಹಾಗಾಗಿ ಎಂಡ್ ಮಾಡಿಬಿಟ್ಟು ನಾನು ಮತ್ತೆ ಹೊಸ ವೀಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಹಾಗೆ ನನ್ನ ವ್ಲಾಗ್ನ ಯಾರೆಲ್ಲ ನೋಡ್ತಾ ಇದ್ದೀರಾ, ಒಂದು ಚೂರಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಚಾನಲ್ಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye friends.